ಇವತ್ತು ಒಂದು ರೀತಿ ಸಂವಿಧಾನವನ್ನು ಹತ್ತಿಕ್ಕಿ, ಪ್ರಜಾಪ್ರಭುತ್ವದ ನೀತಿ ನಿಯಮಗಳನ್ನು ಹತ್ತಿಕ್ಕಿ ಸರ್ಕಾರ ಆಡಳಿತವನ್ನೇ ನಡೆಸ್ತಾ ಇದೆ. ಉದಾಹರಣೆಗೆ ಇವತ್ತು ಲಿಂಗಸೂರಿನ ಒಬ್ಬ P D O Praveen Kumar ಎಂತಕ್ಕಂಥವ್ರನ್ನ suspend ಮಾಡಿದೆ. ಅವ್ರೇನು ಮಾಡಿದ್ದಾರೆ? ಅವ್ರೇನಾರು ಭಯೋತ್ಪಾದಕ ಚಟುವಟಿಕೆಯನ್ನು ಮಾಡಿದ್ರಾ? ಇಲ್ವಲ್ಲ. ಅವ್ರು ಮಾಡಿರೋದೇನು, ಆರ್ ಎಸ್ ಎಸ್ನ ಗಣವೇಶವನ್ನು ಧರಿಸಿ ರೂಟ್ ಮಾರ್ಚ್ನಲ್ಲಿ ಭಾಗವಹಿಸಿದ್ದಾರೆ. ಈಗ ಆರ್ ಎಸ್ ಎಸ್ನ ಚಟುವಟಿಕೆನಲ್ಲಿ ಭಾಗವಹಿಸಬಾರ್ದು ಅಂಥೇಳಿ ಯಾವ ರೂಲ್ನಲ್ಲಿದೆ? ಕೇಂದ್ರ ಸರ್ಕಾರದ ನೀತಿ ನಿಯಮಾವಳಿಗಳಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೋದು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಈಗ ಆರ್ ಎಸ್ ಎಸ್ ಏನು ಅಂಡರ್ಗ್ರೌಂಡ್ ಆರ್ಗನೈಸೇಷನ್ನ, ಅದೇನು ಪ್ರಜಾಪ್ರಭುತ್ವದ ವಿರುದ್ಧವಾಗಿ, ಸಂವಿಧಾನದ ವಿರುದ್ಧವಾಗಿ ಚಟುವಟಿಕೆಗಳನ್ನು ನಡೆಸ್ತಾ ಇದೆಯಲ್ಲ? ಇಲ್ವಲ್ಲ. ಆದ್ರಿಂದ ಏನು ಸರ್ಕಾರ ಕ್ರಮವನ್ನು ತೆಗೆದುಕೊಂಡಿದೆ ಪ್ರವೀಣ್ ಕುಮಾರ್ ಅಂತಕ್ಕಂಥವ್ರ ಮೇಲೆ, ಕೂಡಲೇ ಆ ಸಸ್ಪೆನ್ಷನ್ ಅನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಆಗ್ರಹಿಸ್ತೇವೆ. ಇಲ್ಲದೆ ಹೋದರೆ ನಾವು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನು ನಾವು ಹೇಳೋದಕ್ಕೆ ಬಯಸ್ತೇವೆ. ಎರಡನೇದು, ಇದೇ ಥರ ಬೆಳಗಾಂನಲ್ಲಿ ಐದನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಮೇಲೇನೂ ಕೂಡ ಕ್ರಮವನ್ನು ತೆಗೆದುಕೊಳ್ಳಕ್ಕೆ ಆ ಶಾಲೆಯ ಆಡಳಿತ ಮಂಡಳಿ ಮುಂದಾಗಿದೆ. ಈಗ ವಿದ್ಯಾರ್ಥಿಗಳು ರಜದ ಸಮಯದಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು ಅಂತ ಎಲ್ಲಿದೆ? ಆರ್ ಎಸ್ ಎಸ್ ಇದು ನಮ್ಮ ದೇಶದಲ್ಲಿ ಮೊದಲಕ್ಕೆ ಮೊದಲು ನಮ್ಮ ದೇಶವನ್ನ ಮೇಲೆತ್ತಬೇಕು, ನಮ್ಮ ದೇಶಕ್ಕೆ ಒಳ್ಳೇದು ಮಾಡಬೇಕು, ಬರೀ ಸರ್ಕಾರಕ್ಕೆ ನಿಷ್ಠರಾಗಿ ಸಮಾಜಕ್ಕೆ ಬದ್ಧವಾಗಿ ದೇಶಭಕ್ತಿಯಿಂದ ನಮ್ಮ ದೇಶಕ್ಕೆ ನಮ್ಮ ಕೈಲಲ್ಲಿ ಎಷ್ಟ ಎಷ್ಟಾಗತ್ತೆ ಅಷ್ಟು ದೇಶಕ್ಕೆ ಒಳ್ಳೇದಾಗ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಮರಗಿಡಗಳನ್ನು ಬೆಳೆಸೋದಿರ್ಬೋದು, ಶುದ್ಧ ಕುಡಿಯುವ ನೀರನ್ನು ಬೆಳೆಸೋದಿರ್ಬೋದು, ಪರಿಸರವನ್ನು ಕಾಪಾಡೋದಿರ್ತಕ್ಕಂಥದ್ದಿರ್ಬೋದು, ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಅಂತಕ್ಕಂಥದ್ದಿರಬಹುದು. ಈ ಥರ ಒಂದು ನೂರು ಚಟುವಟಿಕೆಗಳನ್ನು ನಾವು ಹೇಳ್ತೀವಿ ಆರ್ ಎಸ್ ಎಸ್ ಹೇಳ್ಕೊಳ್ ಹೇಳ್ಕೊಟ್ಟಿರೋದನ್ನ. ಅಂಥ ಒಂದು ದೇಶಭಕ್ತ ಸಂಘಟನೆಯ ಚಟುವಟಿಕೆಗಳಲ್ಲಿ ಭಾಗವಹಿಸೋದಕ್ಕೆ ನಿಮ್ಮ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತಂದ್ರೆ ಇದು ದೇಶ ವಿರೋಧಿ ನಿರ್ಧಾರ, ಇದು ಸಮಾಜ ವಿರೋಧಿ ನಿರ್ಧಾರ. ಇದು ಕೂಡಲೇ ಸರ್ಕಾರ ನಾವು ತಾವು ಮಾಡಿರ್ತಕ್ಕಂಥ ನಿರ್ಧಾರದ ಬಗ್ಗೆ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ನಾನು ಕೇಳ್ತೇನೆ. ಏನು ಪ್ರವೀಣ್ ಕುಮಾರ್ ಅಂತಕ್ಕಂಥವರಿಗೆ ಏನು ಸಸ್ಪೆನ್ಷನ್ ಮಾಡಿದ್ದಾರೆ ಲಿಂಗಸೂರಿನಲ್ಲಿ ಪಿ ಡಿ ಒ ಅವ್ರನ್ನ ಕೂಡಲೇ ಹಿಂತೆಗೆದುಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.
ಆರ್ ಎಸ್ ಎಸ್ ಅಂದ್ರೆ ಭಯನ
ಅಲ್ಲ, ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಅವ್ರಿಗೆ ಭಯನೋ ಭಕ್ತಿನೋ ನನಗೆ ಗೊತ್ತಿಲ್ಲ. ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಒಂದು ಬಹಳ ದೊಡ್ಡ ಎನ್ ಜಿ ಒ, ಬಹಳ ದೊಡ್ಡ ದೇಶಭಕ್ತ ಸಂಘಟನೆ. ಏನಾದರೂ ಮಾಡಿ ಪ್ರಪಂಚದಲ್ಲಿ ನಮ್ಮ ಭಾರತವನ್ನ ಯಾವುದ್ರ ಮೂಲಕ, ಜನರನ್ನ ಒಳ್ಳೆಯ ಜನರನ್ನಾಗಿ ಮಾಡುವ ಮೂಲಕ, ಜನರಲ್ಲಿ ಸಚ್ಚಾರಿತ್ರ್ಯವನ್ನ ನಿರ್ಮಾಣ ಮೂಡ ಮಾಡೋದ್ರ ಮೂಲಕ, ದೇಶಭಕ್ತಿಯನ್ನ ನಿರ್ಮಾಣ ಮಾಡೋದ್ರ ಮೂಲಕ. ನಮ್ಮ ದೇಶದಲ್ಲಿ ಕೆರೆಗಳ ಹೂಳೆತ್ತಕ್ಕತಕ್ಕಂಥ ಕೆಲಸದಲ್ಲಿ ಆರ್ ಎಸ್ ಎಸ್ ತೊಡಗಿದೆ. ನಮ್ಮ ದೇಶದಲ್ಲಿ ಗಿಡ ಮರಗಳನ್ನ ನೆಡಬೇಕು, ಕೋಟ್ಯಾಂತರ ಗಿಡ ಗಿಡ ಮರಗಳನ್ನ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ಆರ್ ಎಸ್ ಎಸ್ ತೊಡಗಿದೆ. ವಿದ್ಯಾರ್ಥಿಗಳು ರಜದ ಸಮಯದಲ್ಲಿ, ಫ್ರೀ ಸಮಯದಲ್ಲಿ ಏನು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಸ್ವಾಮಿ ವಿವೇಕಾನಂದರು, Mahatma Gandhiji, Ambedkar, A P J Abdul Kalam, ಮಹಾ ಏನು ಮಹಾತ್ಮ ಫುಲೆ, ಈ ಥರ ದೇಶಭಕ್ತರ ಕತೆಗಳನ್ನು ಓದ್ತಕ್ಕಂಥ ಕೆಲಸದಲ್ಲಿ ನಿರತರಾಗಬೇಕು ವಿದ್ಯಾರ್ಥಿಗಳು. ಗ್ರೌಂಡಲ್ಲಿ, ನಾಲ್ಕು ಗೋಡೆ ಮಧ್ಯದಲ್ಲಲ್ಲ, ಏನು ಗ್ರೌಂಡ್ಗಳಲ್ಲಿ ವಿದ್ಯಾರ್ಥಿಗಳು ವ್ಯಾಯಾಮದ ಮೂಲಕ, ಯೋಗದ ಮೂಲಕ, ಆಟ ಪಾಠಗಳ ಮೂಲಕ ಏನು ಸರ್ವಾಂಗ ಸರ್ವಾಂಗಗಳಲ್ಲೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ಯುವಕರು ಭಾಗಿಯಾಗಬೇಕು ಅಂತೇಳಿ ಆರ್ ಎಸ್ ಎಸ್ ನೂರಾರು ಚಟುವಟಿಕೆಗಳನ್ನು ಮಾಡ್ತಾ ಇದೆ. ಅಂಥ ಚಟುವಟಿಕೆಗಳನ್ನು ಹತ್ತಿಕ್ತಕ್ಕಂಥದ್ದು ಖಂಡಿತ ಈ ಸರ್ಕಾರದ ನಡೆ ದೇಶದ್ರೋಹಿ ನಡೆಯಾಗತ್ತೆ. ಕೂಡಲೇ ಈ ಒಂದು ಸ ಈ ಒಂದು ನಿರ್ಧಾರಗಳನ್ನು ಕೈ ಬಿಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಅದು ಕನ್ನಡ ರಕ್ಷಣಾ ವೇದಿಕೆ ಇರಬಹುದು, ಅಥವಾ ದಲಿತ ಸಂಘಟನೆ ಸಂಘಟನೆಗಳಿರಬಹುದು, ಅಥವಾ ಕ್ರಿಕೆಟ್ ಅಸೋಸಿಯೇಷನ್ಸ್ ಇರಬಹುದು. ಶಾಲಾ ಕಾಲೇಜುಗಳ ರಜೆ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳ ಸಮಯ ಮುಗಿದ ಮೇಲೆ ಆ ಗ್ರೌಂಡ್ಗಳನ್ನು ಉಪಯೋಗಿಸೋದ್ರಲ್ಲಿ ಏನ್ ತಪ್ಪಿದೆ? ಯಾಕೆ ಈ ತರದ ಒಂದು ಮನೆಮೂರ್ಖ ನಿರ್ಧಾರವನ್ನು ಈ ಸರ್ಕಾರ ಮಾಡ್ತಾ ಇದೆ? ಇದು ಒಳ್ಳೆ ನಡೆ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ವಿನಂತಿಯನ್ನ ಮಾಡ್ತೇನೆ. ಇದು ಸರಿಯಾದ ನಿರ್ಧಾರ ಅಲ್ಲ, ಮತ್ತೊಂದು ಸರಿ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ನಿನ್ನೆ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನೊಂದು, ಇವತ್ತು ಆರ್ ಎಸ್ ಎಸ್ ಕಚೇರಿ ಮುಂದೆ ಕಾಂಗ್ರೆಸ್ನ ಕೆಲವರೆಲ್ಲ ಪ್ರೊಟೆಸ್ಟ್ ಮಾಡಿದ್ದಾರೆ. ಮಾಡಿಬಿಟ್ಟು ಏನು ಹೇಳಿದ್ದಾರೆ? ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು. ನಿನ್ನೆ ಕ್ಯಾಬಿನೆಟ್ನೊಳಗಡೆ ಸರ್ಕಾರ ನಿರ್ಧಾರ ಮಾಡುತ್ತೆ, ಏನಂತ ಪರ್ಮಿಷನ್ ತೆಗೆದುಕೊಂಡು ಏನಾದ್ರು ಚಟುವಟಿಕೆಗಳು ಮಾಡಬೇಕು ಅಂತ. ಇನ್ನು ಒಂದು ದಿನ ಆಗಿಲ್ಲ, ಸರ್ಕಾರ ಮಾಡಿರ್ತಕ್ಕಂಥ ನಿರ್ಧಾರವನ್ನ ತಾವೇ ಮುರಿದು ಹಾಕಿ ಪರ್ಮಿಷನ್ ತೆಗೆದುಕೊಳ್ದೇನೆ ಆರ್ ಎಸ್ ಎಸ್ ಕಚೇರಿ ಮುಂದೆ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡಿದ್ದಾರೆ. ಏನು ಆಕ್ಷನ್ ತಗೊಳ್ತೀರ ನೀವು ಅವ್ರ ಬಗ್ಗೆ? ಆ ಯುವಕರ ಬಗ್ಗೆ ಅವ್ರು ಯಾರು ಪ್ರತಿಭಟನೆ ಮಾಡಿದ್ದಾರೆ, ಪರ್ಮಿಷನ್ ತೆಗೆದುಕೊಳ್ದೇನೆ ಆರ್ ಎಸ್ ಎಸ್ ಮುಂದೆ ಪ್ರತಿಭಟನೆ ಮಾಡಿರೋದನ್ನ ಏನು ಆಕ್ಷನ್ ತೆಗೆದುಕೊಳ್ತೀರಾ? ಒಂದು ವೇಳೆ ಆಕ್ಷನ್ ತೆಗೆದುಕೊಳ್ಳದೆ ಹೋದ್ರೆ ನಾವು ರಾಜ್ಯದ ಎಲ್ಲ ಮಂತ್ರಿಗಳ ಮನೆ ಮುಂದೆ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ಆಗ್ರಹವನ್ನ, ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನಾನು ಕೊಡೋದಕ್ಕೆ ಬಯಸ್ತೇನೆ.
ಈ ಗುತ್ತಿಗೆದಾರರು ಇವತ್ತು ಮತ್ತೆ ಸರ್ಕಾರದ ಆರೋಪ ಮಾಡಿದ್ದಾರೆ.
ನಾನು ನೋಡಿದೆ, ಮಂಜುನಾಥ್ ಅಂತಕ್ಕಂಥವ್ರು ಕರ್ನಾಟಕ ರಾಜ್ಯದ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ಅವ್ರು ಹೇಳಿದ್ದಾರೆ, ನಮಗೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಬಾಕಿ ಹಣ ಮೂವತ್ತ್ಮೂರು ಸಾವಿರ ಕೋಟಿ. ನಾವು ಬಡ್ಡಿ ಕಟ್ಟಿ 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 ಸುಸ್ತಾಗಿ ಹೋಗಿದ್ದೀವಿ. ನಮ್ಮ ಹತ್ರ ಕಾಮಗಾರಿಗಳನ್ನು ಮಾಡೋದಕ್ಕೆ ನಮ್ಮ ಹತ್ರ ಹಣನೇ ಇಲ್ಲ. ಹಾಗಾಗಿ ನಾವೀಗ ಕಾಮಗಾರಿಗಳನ್ನು ನಡೆಸೋದನ್ನು ನಿಲ್ಲಿಸ್ತೇವೆ. ಒಂದು ವೇಳೆ ದೀಪಾವಳಿ ಒಳಗಡೆ ಹಣವನ್ನು ರಿಲೀಸ್ ಮಾಡದೆ ಹೋದ್ರೆ ದೀಪಾವಳಿ ನಂತರ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಮಂಜುನಾಥ್ ಅವರು ಹೇಳಿದ್ದಾರೆ. ಅವರು ಮಾತಾಡ್ತಾ ಹೇಳಿದ್ದಾರೆ ಪ್ರೆಸ್ಗೆ, ಅರವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ನಮ್ಮ ಹತ್ರ. ಹಾಗಾಗಿ ನಾನು ಕೇಳೋದಕ್ಕೆ ಬಯಸ್ತೇನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ, ಅರವತ್ತು ಪರ್ಸೆಂಟ್ ಕಮಿಷನ್ ನಿಮ್ದು ಕಮಿಷನ್ ಸರ್ಕಾರ ಅಲ್ವಾ? ಹಂಗಾರೆ ಏನ್ ಹೇಳ್ತೀರಿ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ? ನಮ್ಮನ್ನು ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಹೇಳಿದ್ರಿ, ನಿಮ್ದು ಅರವತ್ತು ಪರ್ಸೆಂಟ್ ಕಮಿಷನ್. ನಮ್ಮ ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆ ನಿಮಗೆ ಪ್ರೂವ್ ಮಾಡೋಕ್ಕಾಗಿಲ್ಲ. ಕ್ಲೀನ್ ಚೀಟ್ ಕೊಟ್ಟಿದೆ ನಿಮ್ ನೀವೇ ತ ಏನು ನೀವೇ ನೇಮಕ ಮಾಡಿರ್ತಕ್ಕಂಥ ಎಸ್ ಐ ಟಿ, ನೀವೇ ಮಾಡಿರ್ತಕ್ಕಂಥ ಒಂದು ತನಿಖಾ ಸಂಸ್ಥೆ ಕ್ಲೀನ್ ಚೀಟ್ ಕೊಟ್ಟಿದೆ, ಆ ಥರದ್ದೇನು ಆರೋಪಗಳಿಲ್ಲ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಿ? ನಿಮ್ಮ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟೇ ಹೇಳಿದ್ದಾರೆ ಅರವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಕೂಡಲೇ ಮೂವತ್ತ್ಮೂರು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು, ಕಷ್ಟದಲ್ಲಿರ್ತಕ್ಕಂಥ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ಗೆ ಸಹಾಯ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.